ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೇನೆ ನೋಡ್ರಿ. ಇವತ್ತೊಂದು ಲೋಕಲದ ಆರ್ಡ್ರ್ ಇತ್ತು ರೀ ನನಗೆ. ಸೊ ಏನೆಲ್ಲ ಆರ್ಡ್ರ್ ಇತ್ತು ಅದನ್ನು ಕೂಡ ನಿಮ್ಗೆ ನಂತರದಲ್ಲಿ ನಾನು ಶೇರ್ ಮಾಡ್ತೀನಿ. ಮತ್ತು ಈ ಒಂದು ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ, ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ. ಮತ್ತು ಯಾರೆಲ್ಲ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಸ್ನೇಹಿತರೆ ನೋಡಿರಿ, ನಮ್ಮ ಲೋಕಲ್ ಮತ್ತು ನನ್ನ ರೆಗ್ಯುಲರ್ ವ್ಯೂವರ್, ರೆಗ್ಯುಲರ್ ಕಸ್ಟಮರ್ ಅಂತಲೇ ಹೇಳ್ಬೋದು. ಸೊ ಅವ್ರದ್ದು ಇವತ್ತು ಆರ್ಡ್ರ್ ಐತೆ ನನಗೆ. ಎಳ್ಳು ಹಚ್ಚಿನ ಬೇಕಂದಿದ್ರು ಜೋಳದ ರೊಟ್ಟಿಗೂ ಕೂಡ. ಸೊ ಒಂದು 10 ಜೋಳದ ರೊಟ್ಟೆ, ಹಾಗೆ ಎಳ್ಳು ಹಚ್ಚಿದ ಒಂದು 10 ಸಜ್ಜಿ ರೊಟ್ಟೆ ಸೊ ರೆಡಿ ಆಗ್ಯಾವು. ಅದ್ರ ಜೊತೆಗೆ ಎಣ್ಗಾಯಿ ಬದ್ನಿಕಾಯಿ ಪಲ್ಯ ಹೇಳಿದರು. ಸೊ ನೋಡ್ತಾ ಇದ್ರಲ್ಲ, ಎಣ್ಗಾಯಿ ಬದ್ನಿಕಾಯಿ ಸಖತ್ತಾಗೈತಿ. ಸೊ ಅದನ್ನು ಕೂಡ ಪ್ಯಾಕ್ ಮಾಡೀನಿ. ಹಾಗೆ ಕೆಂಪು ಚಟ್ನಿ ಹೇಳಿದರು 200 ಗ್ರಾಮ್, ಅದು ಕೂಡ ಪ್ಯಾಕ್ ಮಾಡೀನಿ. ಇದ್ರ ಜೊತೆಗೆ ನನ್ನ ಮಸಾಲೆ ಖಾರ, ಇದಂತೂ ಟ್ರೆಂಡಿಂಗ್ ಒಳಗಿರುವಂಥ ಖಾರನ, ಇದನ್ನು ಮಾಡೇ ಇಟ್ಟಿರ್ತೀನಿ ನಾನು ಯಾವಾಗಿದ್ರು. ಮತ್ತು ಇದು ವರ್ಷಾಂಗಟ್ಲೆ ಏನೂ ಆಗೋದಿಲ್ಲ ರೀ ಮಾಡಿದ್ರೆ ಮಸಾಲೆ ಖಾರ. ಇದ್ರೊಳಗೆ ಎಲ್ಲ ಮಸಾಲೆನ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ, ಶುಂಠಿ, ಹಸಿ ಶುಂಠಿ ಎಲ್ಲನೂ ಚೆನ್ನಾಗಿ ಹುರಿದು ಮಿಕ್ಸ್ ಮಾಡಿರ್ತೀವಿ ಚಿಲ್ಲಿ ಪೌಡ್ರಿಗೆ. ಮತ್ತು ಇದನ್ನು ಬಳಸಿ ಅಡುಗೆ ಮಾಡಿದರೆ ಬೇರೆ ಯಾವುದು ಮಸಾಲೆ ಹಾಕುವಂಥ ಜರೂರತ್ ಇಲ್ಲ ಅಂತ ಹೇಳ್ಬೋದು. ಎಲ್ಲ ಇದ್ರೊಳಗೆ ಇರ್ತೈತಿ. ಸೊ ಆ ಥರದ ಒಂದು ಮಸಾಲೆ ಖಾರ ಇದು. ಅದನ್ನು ಕೂಡ ಹೇಳಿದ್ರು ½ kg. So ಎಲ್ಲನೂ ಕೂಡ ರೆಡಿ ಐತಿ. ಈಗ ಪ್ಯಾಕ್ ಮಾಡಿ ಕೊಟ್ಟು ಕಳ್ಸೋದು ಅಷ್ಟೇ. ಇಲ್ಲೇ ನಮ್ಮ ಲೋಕಲ್ ಧಾರವಾಡದವ್ರದ್ದು ರೀ ಇದು ಆರ್ಡ್ರ. ಸೊ ಈಗ ಕಳ್ಸಕತ್ತಿದೆ, ನಾನೆಲ್ಲ ಸ್ನೇಹಿತರ ಜೊತೆ ಶೇರ್ ಮಾಡಿದ್ರೆ ಆಯ್ತು ಅಂತ ಹೇಳಿ. ಸೊ ನೋಡ್ರಿ, ಯಾರೆಲ್ಲ ಲೋಕಲ್ ಇದ್ದೀರಿ, ಬಿಸಿ ಅಡುಗೆನೂ ಮಾಡ್ಕೊಡ್ತೀನಿ ನಾನು. 10ರಿಂದ 12 ಮೆಂಬರ್ವರೆಗೆ ಮಾಡ್ಕೊಡ್ತೀನಿ. ಆಮೇಲೆ ಏನೈತಿ, ಅದ್ರ ಜೊತೆಗೆ ಸ್ನ್ಯಾಕ್ಸ್ ಅಂತೂ ಗೊತ್ತಾನ ಐತಿ. ಯಾರಿಗೆಲ್ಲ ಸ್ನ್ಯಾಕ್ಸ್ ಆರ್ಡರ್ ಕೊಡೋದೈತಿ, ಖಂಡಿತವಾಗ್ಲೂ ನನಗೆ ಆರ್ಡರ್ ಮಾಡ್ಬೋದು. ಎಲ್ಲ ರೀತಿ ಲಡ್ಡು ಆಗಿರ್ಬೋದು, ಮತ್ತು ಟ್ರೆಡಿಷ್ನಲ್ ಅಂದ್ರೆ ಕರ್ಚಿಕಾಯಿ, ಶೇಂಗಾ ಹೋಳಿಗೆ ಎಲ್ಲನೂ ಆಗಿರ್ಬೋದು, ಎಲ್ಲನೂ ಮಾಡಿಕೊಡ್ತೀನಿ. ಅದ್ರ ಜೊತೆಗೆ ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಶಂಕರ್ಪಳೆ, ಮತ್ತು ಚೂಡ ಅವಲಕ್ಕಿ, ಒಣ ಅವಲಕ್ಕಿ ಅಂತ ಕರಿತೀವಿ ನಾವು, ಅದನ್ನು ಕೂಡ ಮಾಡಿಕೊಡ್ತೀನಿ. ಅದ್ರ ಜೊತೆಗೆ ಎಲ್ಲ ಥರದ ಚಟ್ನಿ ಪುಡಿಗಳನ್ನು ಕೂಡ ನಾನು ಮಾಡ್ತೀನಿ. ಸೊ ಯಾರಿಗಾದರೂ ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ನನಗೆ ಆರ್ಡ್ರನ್ನು ಕೊಡ್ರಿ. ಮತ್ತು ಈ ಮುಖಾಂತರ ಒಂದು ಬಿಸ್ನೆಸ್ಸಿಗೆ ನಿಮ್ಮ ಒಂದು ಸಹಾಯ ಸಿಕ್ಕಂಗೆ ಆಗ್ತೈತಿ, ಹೆಲ್ಪ್ ಆಕೈತಿ ಸ್ನೇಹಿತರೆ. ಅದಕ್ಕೋಸ್ಕರ ಸರಿ ಇದನ್ನು ಕಳಿಸ್ಕೊಡ್ತೀನಿ ಸ್ನೇಹಿತರೆ. ಟೈಮ್ ಆಗೈತಿ, 11:30ಗೆಲ್ಲ ಬೇಕಂದಿದ್ರು ಅವ್ರು. ಸೊ ನಾನು ರೆಡಿ ಮಾಡೀನಿ. ರೊಟ್ಟಿ ಮಾತ್ರ ಖಡಕ್ ಅಂದಿದ್ರಲ್ಲ, ಸೊ ನಿನ್ನೆನ ಮಾಡಿದ್ದೆ ರೊಟ್ಟಿನ. ಇದನ್ನೆಲ್ಲ ಇದು ಖಾರ ಮತ್ತು ಇದನ್ನು ಮಾರ್ನಿಂಗ್ ಮಾಡ್ಕೊಂಡಿದ್ದೀನಿ. ಇದನ್ನಂತೂ ರೆಡಿನೇ ಇರ್ತದೆ ನನ್ನ ಹತ್ರ. ಸೊ ಎಲ್ಲನೂ ರೆಡಿ ಐತಿ, ಕಳಿಸ್ಬಿಡೋಣ ನನ್ನ ಸ್ನೇಹಿತರೆ. ಒಲ್ಲೆ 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 ಬರತೈತಲ್ಲ, ಒಲ್ಲೆ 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 ಬರತೈತಿ. ಏನು ತಂದಿ ತೋರ್ಸು, ಏನು ತಂದಿ ತೋರ್ಸು. ಪಪ್ಪಾಯ ಅಂತಿಂದೆ, ಏನು ತಂದಿ ತೋರ್ಸು.
ಅಯ್ಯೋ ತಿನ್ನ, ನಾನು ತಿನ್ನೋದಿಲ್ಲ ಅಂತೇಳಿ ಬಾಳೆಹಣ್ಣು ತಿನ್. ಅಯ್ಯ ನಾ ತಿನ್ನೋದಿಲ್ಲ, ಮತ್ತೆ ಇಟ್ಟಿದ್ರಿ ವಾದ ಕೆಡಾತಿತ್ತ. ಮಮ್ಮಡ್ನ್ ಸರಿ. ಮತ್ತು ಅನ್ನ ಮಾಡಕ್ಕ ಸಾರು ರಾತ್ರಿನಿಂದ ಐತೆ ಒಂದಿಟ್ಟು ಹೆಸರು ಬಾಳಿದು.
ಸಾರೇನು ಏನ್ ಮಾಡತ್ತಿ ಮಮ್ಮಿ?
ಚಪಾತಿ,
ಬಿಸಿ ಬಿಸಿ ಚಪಾತಿ,
ಬಿಸಿ ಬಿಸಿ ಚಪಾತಿ. ಇಲ್ಲೇ ರೈಸ್ ಬಿಸಿ ಬಿಸಿ ಇದು. ಪಲ್ಯ, ಆಲೂ ಪಲ್ಯ,
ಆಲೂ ಪಲ್ಯ, ಎಣ್ಗಾಯಿ ಪಲ್ಯ.
ಇಲ್ಲೇ ಮಜ್ಜಿಗೆ ಸಾರು. ಆತಲ್ಲ ಒಂದು ಊಟ
ಹ್ಮ್.
ತಿಂದನ ಚಾಲು ಮಾಡಿದ ಮತ್ತೆ
ಮಾಮ.
ಇವನು ಅವನದನ ರೆಡಿ ಮಾಡಿ ಅವನಿಗೆ.
ಏ ಅಪ್ಪ, ಊಟ ಮಾಡೋಕ್ ಬೇಡ.
ಬಂದೆ ತಡಿ, ನಾ ಬಂದೆ ತಡಿ, ಯಾಕೋ ಭಾಳ ತಡಿ ಬಂದೆ. ಸುಮ್ಮನೆ ಹಲುತ್ತಿ. ಸ್ನೇಹಿತರೆ, ಇದು ನೆಕ್ಸ್ಟ್ ಡೇ ನೋಡ್ರಿ, 26 January. Happy Republic Day ಎಲ್ಲರಿಗೂ. ತುಂಬಾ ಲೇಟಾಗಿ ನಾ ಈ ಒಂದು ವ್ಲಾಗ್ನ ಅಪ್ಲೋಡ್ ಮಾಡಕತ್ತೀನಿ ನಾನು. ಅವತ್ತಿನ ದಿವಸ ಮಕ್ಕಳಿಗೆಲ್ಲ ರಜೆ ಇತ್ತು, ಸೊ ನಾವು ಕೂಡ ಹೊರಗಡೆ ಹೊಂಟೀವಿ. ಶ್ವೇತಾ ಕೂಡ ಜಾಯ್ನ್ ಆದ್ಲು. ಹಾಯ್ ಹಾಯ್ ಮಾಡ ಅಕ್ಕಾಗ.
ಭೇಟಿಯಾಗಿದ್ಲಕ್ಕಿ.
ಹೌದು ಹೇಳತ್ತಾಳ ಈಗ. ನಾನು ನಿನ್ನೆ ಕಾಲ್ ಮಾಡಿದ್ನಲ್ಲ, ಅವಾಗ ಹೇಳಾಕತ್ತಾಳ ನಾವು ನಿನ್ನೆ ಹೋಗಿದ್ವಲ್ಲ ಅವಾಗ ಭೇಟಿಯಾಗಿದ್ರು ಅಂತ ಹೇಳಿ.
ನಿನ್ ಮಾರ್ಕೆಟ್ ಒಳಗ್ ಭೇಟಿಯಾಗಿದ್ಲೆ.
ಏನ್ ಮಾಡತ್ತ?
ಬೆಟ್ಗೆ ಅಜ್ಜ ಬಂದಿದ್ರ.
ಹೌದಾ? ಯಾಕೀಗ?
ನಿನ್ ಮನಿಗ ಬಂದಿದ್ರು ಅದು ಮಾತಾಡ್ಸಕಂತ ಅಮ್ಮನ.
ಹೌದಾ?
ಹಾ,
ಏನ್ ಹೊಕ್ಕಾರನ?
ಅದಕ್ ಲೇಟ್ ಆತ.
ಏನ್ ಹೊಕ್ಕಿದ್ದಾರ?
ಹಾ, ಇನ್ನು ಈ ಟ್ರೈನಿಗೆ ಬಂದಿದ್ರಂತ.
ಹಾ, ಬೆಳಗ್ಗೆ.
ಹಾ,
ಹಾ ಹಾ, ಒಬ್ನ ಬಂದಾನ?
ಈಗ ನಾಷ್ಟ ಮಾಡಾಕತ್ತಿದ್ರ.
ಒಬ್ನ ಬಂದಾನ?
ಹೋಗ್ ಅಮ್ಮನ್ ಮಾತಾಡ್ಸಕ ಇಲ್ಲ.
ಅವ ಬಂದಿದ್ದಿಲ್ಲಲ್ಲ.
ಹಾ, ಅದಕ್ಕ ಬರ್ತಿದ್ನ, ಮಮ್ಮಿನ ಇರ್ಲಿಲ್ಲಲ್ಲ.
ಹ್ಮ್, ಹೌದೌದು.
ಹ್ಮ್.
ಮೊನ್ನೆ ಬಂದ್ಲನ ಅಕ್ಕ?
ಮೊನ್ನೆ.
ಹಾ,
ಮೊನ್ನೆ ರಾತ್ರಿ ಬಂದ, ಅದಕ್ಕ ಲೇಟ್ ಆತ. ಆರಾಮ ಆಂಟಿ?
ಆರಾಮ್ ನೋಡುವ, ನೀ ಆರಾಮದಿ?
ಆರಾಮದಿ? ಆರಾಮದೀನಿ.
ಪಾಸ್ ಆಯ್ತಲ್ಲ ಅದಕ್ಕೆ.
ಹೇಳಾಕುಂತಾಳ ಅದನ್ನ ಅಂಗಿ ಚೇಂಜ್ ಮಾಡ್ಕೊಂಡ್ ಬಂದೀವಿ ಹೋಗಿ ಅಂತ.
ಯಾರು ಬರ್ಬೇಕಿನ್ನೆ? ಹಾಕೊಂಡಿದ್ದ ನಿನ್ನೇನು?
ಯಾರು ಬರ್ಬೇಕು?
ಏನ್ ಎಲ್ಲಾರು ಒಂದೊಂದ ತಿನ್ನತ್ರಿ ಇವತ್ತ?
ಅಷ್ಟ ತಗೊಂಬಿಡು ಸಾಕು, ಕಟ್ ಮಾಡ್ಬಿಡು.
ಓಪನ್ ಮಾಡ್ತೀವಿ.
ಅದ ನೋಡೋನು ಏನ್ ಬೇಕು. ಅಂದ್ರ ಅಂತದಿಂತ ತಗೊಳಂಗಿಲ್ಲ. ಅಲ್ಲಿ ಎಷ್ಟು ತಗೋದ ಅಷ್ಟ.
ಮಮ್ಮಿ ಮಾಡ್ತಾ ಓಪನ್.
ನೀ ಸರಿ ನಾನು
ಈ ಕೈಲಿ ಹಿಡಿಯತ್ತಿ.
ಕ್ಲಾಪ್ಸ್ ಹಾಕ್ರಿ ಎಲ್ಲರೂ, ಕ್ಲಾಪ್ಸ್ ಹಾಕ್ರಿ.
ಇದನ್ ತೋರಿಸಕ ಆನ್ ಮಾಡಿ ತೋರ್ಸ.
ಅಯ್ಯ, ಒತ್ತಿ.
ಭಾಳ ಹಿಡಿಬೇಕು.
ಬಿಡತಿ.
ಹಿಂದಿನ ತೋರಿಸ್ತಾರ, ಮುಂದಿನ. ಲೆವೆಂಡರ್ ಇಲ್ಲ. Mobile ಚಿಕ್ಕಮ್ಮಗ ಬಿಲ್ ನಿನಗ.
ಇದು ಈ ಫೋನಿಂದೆಲ್ಲ ಟ್ರಾನ್ಸ್ಫರ್ ಮಾಡ್ತೀರಲ್ಲ?
ಮಾಡ್ಕೊಡ್ತಾರ, ಮಾಡ್ಕೊಡ್ತಾರ.
ಸ್ಯಾಮ್ಸಂಗ್ ಐತಿ.
ಅದು ಸ್ಯಾಮ್ಸಂಗ್ ಐತ್ರಿ, ಅದು ಸ್ಯಾಮ್ಸಂಗ್ ಐತ್ರಿ. ಅದ್ರೆಲ್ಲ ಟ್ರಾನ್ಸ್ಫರ್ ಮಾಡ್ಕೊಟ್ಬಿಡ್ರಿ, ಮಾಡ್ಕೊಟ್ಬಿಡ್ರಿ.
ಮಾಡ್ಕೊಡಿ. ಅಪ್ಲಿಕೇಶನ್ ಬೇಡಣ, ಫೋಟೋಸ್ ಡಾಟಾ.
ಏ ಭವಾನಿ, ಅದ್ರೊಳಗೆ ಏನಿದೆ ಎಲ್ಲ ಹಾಕಿ ರೊಕ್ಕ ಕೊಟ್ಬಿಡ್ರಿ. ಹಾ.
ಸ್ನೇಹಿತರೆ, ನೋಡಿದ್ರಲ್ಲ, ರಿಲಯನ್ಸ್ ಡಿಜಿಟಲಿಗೆ ಆಲ್ಮೋಸ್ಟ್ ಫುಲ್ ಫ್ಯಾಮ್ಲಿನ ಹೋಗಿದ್ವಿ. Mobile purchase ಯಾರಿಗಪ್ಪ ಅಂದ್ರೆ ನಮ್ಮ ಭವಾನಿಗೆ. ಸೊ ಆಕಿದ ಮೊದಲಿನ ಫೋನ ಡಿಸ್ಪ್ಲೇ ಹೋಗಿತ್ತು ರೀ ಅದು. ಹೀಗಾಗಿ ಆಕೆಗೆ ಹೊಸ ಫೋನನ್ನು ಕೊಡಿಸಿದ್ರ ಚಿಕ್ಕಮ್ಮ. ನಾವೆಲ್ಲರೂ ಸೇರಿ ಹೋಗಿದ್ವಿ. ನೋಡಿದ್ರಿ ನೀವು, ಖುಷಿ ಆಯಿತು. ಸ್ಯಾಮ್ಸಂಗ್ ತೊಗೊಂಡ್ಲು. ಆ ನಂತರ ನಾವು ಅಲ್ಲಿಂದ ಏನು ಮಾಡ್ತಾ ಇದೀವಪ್ಪ ಅಂತಂದ್ರೆ, ನಾವು ನಮ್ಮ ಧಾರವಾಡದ ಸುಪ್ರಸಿದ್ಧವಾದ ಮುರುಘಾ ಮಠಕ್ಕೆ ಹೊಂಟೇವಿ ನೋಡ್ರಿ. ಯಾಕಂದ್ರೆ ಇದ್ರದ್ದು ಜಾತ್ರೆ ಆಲ್ಮೋಸ್ಟ್ ಆಗಿತ್ತು, ತೇರಾಗಿತ್ತು, ಒಂದು 3-4 ದಿವಸ ಆಗಿತ್ತು ತೇರಾಗಿ. ನಾವು ಹೋಗಿರಲಿಲ್ಲ ತೇರಿಗೆ. ಫ್ರೈಡೇ ಆಗಿತ್ತು, ಲಾಸ್ಟ್ ಫ್ರೈಡೇ ದಿವಸ ಜಾತ್ರೆ ತೇರಾಗಿತ್ತು. ಅವತ್ತು ಸ್ಕೂಲು ಕಾಲೇಜು ಎಲ್ಲ ಇತ್ತಲ್ಲ ಇವ್ರದ್ದು, ಹೀಗಾಗಿ ಮತ್ತು ರಶ್ ಇರ್ತೈತಂತ ನಾವು ಹೋಗಿರಲಿಲ್ಲ. ಸಂಡೇನೂ ಹೋಗ್ಬೇಕಂದ್ವಿ ಹಿಂದಿನ ದಿವಸ, ಬಟ್ ಅವತ್ತು ಆಗಲಿಲ್ಲ. ಬಟ್ ನೆಕ್ಸ್ಟ್ ಡೇ ಮಂಡೇನು 26ಕ್ಕೆ ರಜೆ ಇತ್ತು, ಅವತ್ತು ಹೋದ್ರಾಯ್ತು ಅಂತ ಹೇಳಿ ಬಿಟ್ಟಿದ್ವಿ. ನಾವು Mobile ಪರ್ಚೇಸ್ ಎಲ್ಲ ಮುಗಿಸ್ಕೊಂಡು ಈಗ ಜಾತ್ರೆಗೆ ಬಂದ್ವಿ. ನೋಡ್ತಾ ಇದ್ರಿ ಜಾತ್ರೆ ಎಲ್ಲ ಎಷ್ಟು ದೊಡ್ಡ ಪ್ರಮಾಣದೊಳಗೆ ಆಗ್ತೈತ್ರಿ ಇದು. ನಮ್ಮ ಧಾರವಾಡದೊಳಗೆ ಎರಡನೇ ದೊಡ್ಡ ಜಾತ್ರೆ ಅನ್ಬೋದು. ಒಂದನೇ ದೊಡ್ಡ ಜಾತ್ರೆ ಲಕ್ಷ್ಮೀನಾರಾಯಣ ಜಾತ್ರೆ, ಇದು ಎರಡನೇದಂತನೇ ಹೇಳ್ಬೋದು. ಭಾಳ ದೊಡ್ಡ ಪ್ರಮಾಣದೊಳಗೆ ಆಗ್ತೈತಿ. ಬರ್ರಿ ನಾವು ಹೋಗೋಣ ಅಂತ, ದರ್ಶನ ಎಲ್ಲ ಮಾಡಿಕೊಂಡು ಹನಕಾಯಿ ಮಾಡಿಸ್ಕೊಂಡು ಬರೋಣ ಅಂತ. ಮತ್ತು ಇಲ್ಲಿ ಬಂದಾಗ ಏನೈತಪ್ಪ ಅಂತಂದ್ರೆ, ನಮ್ಗೆ ಒಬ್ಬರು ಸಬ್ಸ್ಕ್ರೈಬರ್ ಕೂಡ ಸಿಕ್ಕರು. ಸಬ್ಸ್ಕ್ರೈಬರ್ ಭೇಟಿ ಆಯಿತು, ಖುಷಿ ಆಯಿತು. ಆಮೇಲೆ ಏನೈತಿ, ಒಬ್ಬರು ನನ್ನ NTLR colleague ಒಬ್ಬರು ಸಿಕ್ಕರು. ನಾ ಏನು ವಾರ ಜಾಬ್ ಮಾಡ್ತಿದ್ದೆ ಅಲ್ಲಿ ಅವರು ಕಲೀಗ್ ಒಬ್ಬರು ಸೀನಿಯರ್ ಕಲೀಗ್ ಸಿಕ್ಕರು, ಖುಷಿ ಆಯಿತು. ಅದರ ನಂತರ ನನ್ನ ಕಾಲೇಜ್ ಫ್ರೆಂಡ್ ಒಬ್ಬರು ಸಿಕ್ಕರು, ಅದು ಖುಷಿ ಆಯಿತು. ಅವರು ಕೂಡ ಫುಲ್ ಫ್ಯಾಮ್ಲಿ ಜೊತೆ ಬಂದಿದ್ದರು, ಡಿಗ್ರಿ ಫ್ರೆಂಡ್. ಖುಷಿ ಆಯಿತು. ಇವತ್ತಿನ ದಿವಸ ನಿಜವಾಗ್ಲೂ ಫುಲ್ ಹ್ಯಾಪಿ ಡೇ ಇತ್ತು ಅಂತಲೇ ಹೇಳ್ಬೋದು. ಸೊ ಅದು ಯಾವ ರೀತಿ ಇತ್ತು ನಿಮಗೆ ಹೋಗ್ತಾ ತೋರಿಸ್ತೀನಿ. ನೀವು ಕೂಡ ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಎಂಜಾಯ್ ಮಾಡಿರಿ. ನಮ್ಮ ಧಾರವಾಡದ ಶ್ರೀ ಮುರುಘಾ ಮಠನೂ ತೋರಿಸ್ತಾ ಇದ್ದೀನಿ. ಭಾಳ ಅಂದ್ರೆ ಭಾಳ ಸುಂದರವಾಗೈತಿ, ಭಾಳ ದೊಡ್ಡ ಮಠ ಐತಿ. ನಿಮಗೂ ತೋರಿಸ್ತೀನಿ. ಹಾಗೆ ತೇರಿನ ದರ್ಶನ ಮಾಡೋಣಂತ ಬರ್ರಿ, ಹೋಗಿ ಬರೋಣಂತ ಸ್ನೇಹಿತರೆ.
ಯೂಟ್ಯೂಬರ್ ಚಾನಲ್ ನೋಡ್ತಾರಂತ.
ಹೌದಾ?
ಹೌದ್ರಿ,
ಹ್ಞೂ ರೀ, ಮಗಳ ಮನೆಗೆ ಬಂದಿದ್ದೀವಿ.
ಅದೇ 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 ಹೌದು, ನಾವು ಒಗ್ಗಟ್ಟು ಬರ್ಲಿಲ್ಲ, ಸ್ಕೂಲ್ ಎಲ್ಲ ಇದು ಮಕ್ಕಳು, ಅದಕ್ಕೆ ಇವತ್ತು
ಇಲ್ಲಿ ಜಾತ್ರೆ ಆಗೈತಿ ಅಂತ ಹೇಳಿ. ಚಲೋ ಆತ್ ನೋಡ್ರಿ, ಭೇಟಿಯಾಗಿದ್ದೆ.
ಖುಷಿ ಆಯ್ತು.
ನಿನ್ನ ಎಲ್ಲಾ ನೋಡಿ, ಊರ್ನ ಎಲ್ಲಾ ನೋಡಿದ್ವು ತಂಗಿಯರು.
ಹ್ಞೂನ್ರಿ, ಖುಷಿ ಆಯ್ತು. ಹ್ಞೂ, ಗದಗ್ನಾಗ ಇರ್ತೀರಿ?
ನಮ್ ಗದಿನ್ಯಾಗ್ರಿ ಮಗಳು ಇಲ್ಲಿ ಹುಬ್ಬಳ್ಳಿ ಹಾಕಿರ್ತಾರೆ, ಅವ್ರ ಮಗಳ ಮನೆಗೆ ಬಂದಿದ್ವಿ.
ಹೌದು.
ಆ ಕಡೆಯಿಂದ ಹೋಗೋಣ.
ಡ್ಯಾನ್ಸ್ ಎಲ್ಲ ಅಲ್ಲಿ ಮಾಡ್ತಿದ್ವಿ, ಎಲ್ಲ ಮಕ್ಕಳು ನೋಡ್ತಿದ್ರು.
ನೀವು ಸ್ಕೂಲ್ ಒಳಗಕ್ಕ ಇಲ್ಲಿದ್ದಾಗ?
ಪ್ರೈಮರಿ ಫೋರ್ತ್ ಮಟ್ಟ ಇಲ್ಲೇ ಆಗೈತಲ್ಲ ನಂದು. ಸೊ ಏನಾರ ಎಲ್ಮಲ್ ಜಾತ್ರೆ ಇಲ್ಲೇ ಆಗ್ತಿದ್ವು ಅವಾಗ.
ಹೌದಾ?
ನಮಸ್ಕಾರ ಮಾಡಿ ಜಿಜಿ ಮಾಡಿದ್ರಿ ನಿನ್ನೆ.
ನಾವು ಹಿಂಗೆಲ್ಲ ಕಾಲೇಜ್ ಇದ್ದಾಗ ಹಿಂಗೆಲ್ಲ ಫ್ರೆಂಡ್ಸ್ ಸೇರಿ ಬರ್ತಿದ್ವಿ. ಇದು ಬನ್ನಿ ಗಿಡ ನೋಡಿ, ದೇವಸ್ಥಾನ ಮಠದ ಒಳಗಡೆನೆ ಇರುವಂತ ಬನ್ನಿ ಗಿಡ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಅಪ್ಪನ ಪ್ರಸಾದ ಮಹಾಪ್ರಸಾದ, ಯಾರು ಪ್ರಸಾದವನ್ನು ತಿಳ್ಕೋಬಾರದು. ಅಪ್ಪನ ಮಹಾಪ್ರಸಾದಕ್ಕೆ ದೇಣಿಗೆ ಕೊಡುವಂತ ಭಕ್ತಾದಿಗಳು ಸುವರ್ಣ ಭವನದ ಗೋಪುರ ಕಡೆ ಬಂದು ದೇಣಿಗೆ ಮಂದಿರದಲ್ಲಿ.
ನಡಿ.
ಈಗ ಇಲ್ಲಿ ಹೋಗಿ ಬರ್ರಿ, ಈ ಕಡೆ ಈ ಕಡೆ ಕುಮಾರ, ಈ ಕಡೆ ಬರ್ರಿ.
ಏನು ಇರ್ಲಿಲ್ಲ, ನಾನ್ ನೋಡ್ದಾಗ ಹಂಗಿತ್ತಪ್ಪ.
ಹಾಕು ಮಾರ್ರೆ. ನೀವು ಪಟ ಪಟ ತೆಗೀರಿ, ನೀವು ನಂಗೆ ಲೇಟ್ ಮಾಡತ್ತೆ.
ಏ ಮಮ್ಮಿ, ನಿಂದ್ರಿ ಇಲ್ಲಿ. ಆ ತಗಸ್ಕೊ ತಗೋ. ಇದ ತಗಿ.
ಚುಚ್ಚು.
ಬರ್ಬೇಕು ಒಂದ್ಸಲ ಹಂಗಾರ. ಏನ್ ಬಾಳ ದೂರ ಅದೀರಿಪ್ಪ. ಎಲ್ಲಾರಿ ನಿಂತಾರ ನಮ್ ಸಲ ವೇಟ್ ಮಾಡಾಕ್ತಾರ, ನೀವ್ ಹೋಗ್ಬೇಡ ಅಂತ.
ಓಹೋ, ನಮ್ದು ಹಂಗಾಗಿತ್ತು. 2 ವರ್ಷ ಆತು.
ಸರಿ.
ಬಾಯ್.
ಅದಕ್ಕೆ
ಹಾಂ, ಆಯ್ತು.
ನೋಡಿ, ಈಗ ಪ್ರಸಾದಕ್ಕೆ ಹೋಗ್ತಾ ಇದೀವಿ. ದೇವ್ರ ದರ್ಶನ ಎಲ್ಲ ಆಯ್ತು, ಪ್ರಸಾದ ಮಾಡ್ಲಿಕ್ಕೆ ಹೋಗ್ತಾ ಇದೀವಿ.
ಅಲ್ಲಿ ಅಲ್ಲಿ ಊಟ ನೀಡ್ಸಂಡಂತ ಭಕ್ತಾದಿಗಳ ಮುಂದೆ ಊಟ ಮಾಡ್ಬೇಕು,
ಕೆಡಿಸ್ಬೇಡ್ರಿ. ಇಲ್ಲಿ ಮರದ ಬುಡಕ್ ಸಕ್ಕ ಹಾಕತ್ತೀರಿ ನೀವು, ಸ್ವಲ್ಪ ಸ್ವಲ್ಪ ನೆನೆಸ್ಕೋರಿ, ಎಷ್ಟ್ ಬೇಕ ಅಷ್ಟ ತಿನ್ರಿ.
ಅಣ್ಣ, ಅಲ್ಲಿ ಯಾರು ಕುಡಿ ನೀರ್ನ ಕೈ ತೊಳಿಬಾರ್ದಣ್ಣ. ಅಣ್ಣ, ಕೈ ಕಾಲ್ ತೊಳಿಬಾರ್ದಣ್ಣ, ಅಲ್ಲಿ ಕುಡಿ ನೀರವ. ಅಲ್ಲಿ ಊಟ ನೀಡಿಸಂಡಂತ ಭಕ್ತಾದಿಗಳ ಮುಂದೆ.
ನೋಡಿದ್ರಲ್ಲ ಸ್ನೇಹಿತರೆ, ಜಾತ್ರೆದಂತೂ ನ್ಯಾಚುರಲ್ ಆಗಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಬಹಳ ಸುಂದರವಾದ ಮಠ ಐತಿ. ಧಾರವಾಡಕ್ಕೆ ಬಂದ್ರೆ ತಪ್ಪದ ವಿಸಿಟ್ ಮಾಡಿರಿ, ಮುರುಘಾ ಮಠ ನೋಡಿ ಹೋಗ್ರಿ, ಭಾಳ ಚಂದ ಐತೆ ಅಂತ ಹೇಳ್ತೇನೆ. ಅಲ್ಲಿಂದ ಬಂದಾದ ನಂತರ ನಾನು ಆಲ್ರೆಡಿ ರೆಡಿ ಇಟ್ಟಿದ್ದೆ ಕರ್ಚಿಕಾಯಿ, ಚಕ್ಲಿ, ಅವಲಕ್ಕಿ ಆರ್ಡ್ರ್ ಇತ್ತು ಬೆಂಗಳೂರಿಗೆ. ತಮ್ಮ ಇದ್ನಲ್ಲ, ಸೊ ಅವ್ನು ಇವತ್ತು ಬೆಂಗಳೂರಿಗೆ ಹೋಗ್ತಾ ಇದ್ದ. ಸೊ ಅವನ ಕೈಯಾಗನ ನಾನು ಕೊಟ್ಟು ಕಳಿಸಿದೆ, ಸೇಫಾಗಿ ರೀಚ್ ಆಗ್ತಾವಂತ. ಕೊರಿಯರ್ ಹಾಕಲಿಲ್ಲ, ಹೆಂಗೋ ಅವ್ನು ಹೋಗ್ತಾ ಇದ್ದ ಅಂತ ಅವನ ಕೈಲೇನ ಕೊಟ್ಟೆ. ಸೊ ಅವ್ನು ಇವತ್ತು ಬೆಂಗಳೂರಿಗೆ ಹೊರಡ್ತಾ ಇದ್ದಾನೆ. ಅವನಿಗೆ ಬಸ್ ಸ್ಟ್ಯಾಂಡ್ವರೆಗೆ ತಮ್ಮ ಡ್ರಾಪ್ ಮಾಡಕ್ಕೆ ಹೊಂಟಾನ ನೋಡ್ರಿ. ದೊಡ್ಡ ತಮ್ಮ ಇದ್ದಾನ ಕಾರ್ ಒಳಗೆ. ಸೊ ಇದು ಬಾಡಿಗೆ ಕಾರ್ ರೀ. ಸೊ ಅವನ ಬಾಡಿಗೆ ಕಾರ್ನ ಡ್ರೈವ್ ಮಾಡಕ್ಕೆ ಹೋಗಿದ್ದ. ಸೊ ಅವನಿಗೆ ಡ್ರಾಪ್ ಮಾಡಿ ಬಂದ ನಂತರ ಗಾಡಿನ ವಾಪಸ್ ಕೊಟ್ರೆ ಆಯ್ತಂತ ಈಗ ಡ್ರಾಪ್ ಮಾಡಕ್ಕೆ ಹೊಂಟಾರ ನೋಡ್ರಿ. ಸೊ ಇದಾಗಿತ್ತು ನೋಡ್ರಿ ಈ ಒಂದು ಬ್ಲಾಗ್. ತುಂಬಾ ಲೆಂದಿ ಆಯ್ತು ಅಂದ್ಕೊಳ್ತೀನಿ. ಪರವಾಗಿಲ್ಲ, ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಖಂಡಿತವಾಗ್ಲೂ ಒಂದು ಲೈಕ್ ಕೊಡ್ರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಮತ್ತೊಂದು ಬ್ಲಾಗೊಂದಿಗೆ ಸಿಗೋಣಂತ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನಿಮಗೂ ಏನಾದರೂ ಆರ್ಡ್ರ್ ಕೊಡೋದಿದ್ರೆ ಖಂಡಿತವಾಗ್ಲೂ ನನಗೆ ಆರ್ಡ್ರ್ ಕೊಟ್ಟು ಸಪೋರ್ಟ್ ಮಾಡಿರಿ ಬಿಸ್ನೆಸ್ಸಿಗಂತ ಕೇಳ್ಕೊಳ್ತೀನಿ. ನಾನು ಕೂಡ ನೀವು ಆರ್ಡ್ರ್ ಕೊಟ್ಟ ತಕ್ಷಣ ಫ್ರೆಶ್ ಆಗಿ ಕ್ವಿಕ್ಕಾಗಿ ಮಾಡಿ ಕಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಮುಖಾಂತರ ನನ್ನ ಒಂದು ಇಂಡಿಪೆಂಡೆಂಟ್ ಲೈಫಿಗೆ ನಿಮ್ಮ ಒಂದು ಸಪೋರ್ಟು ಹೆಲ್ಪು ಸಿಕ್ಕಂಗೆ ಆಕೈತಿ. ಅದಕ್ಕೋಸ್ಕರ ಮತ್ತು ಯಾರೆಲ್ಲ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಬಿಡ್ರಿ. ಅಂದರೆ ನಾ ಯಾವುದೇ ವಿಡಿಯೋ ಹಾಕಿದ್ರು ನಿಮ್ಗೆ ತಕ್ಷಣ ಬಂದು ರೀಚ್ ಆಕೈತೆ ಸ್ನೇಹಿತರೆ. ಧನ್ಯವಾದ.